ಗುರುಭದ್ರೇಶ್ವರ ಸಂಸ್ಥಾನ ಮಠ ನಿಡವಂಚಾದಲ್ಲಿ ಮಹಾಶಿವರಾತ್ರಿಯ ಸಾಮೂಹಿಕ ಇಷ್ಟಲಿಂಗ ಪೂಜೆ. ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವಕಲ್ಯಾಣ್ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಪೂಜ್ಯ ಮಾತೆ ಸಮ್ಮುಖ ಪೂಜ್ಯ ಶ್ರೀ ಮಾತೆ ಮೈತ್ರಾದೇವಿ ತಾಯಿಯವರು, ಗುರುಭದ್ರೇಶ್ವರ ಸಂಸ್ಥಾನ ಮಠ ನಿಡವಂಚ ಅವರಿಂದ ದಿನಾಂಕ 26-2-2025ರ ಬುಧವಾರ ರಾತ್ರಿ 8 ಗಂಟೆಗೆ. ಸ್ಥಳ ಗುರುಭದ್ರೇಶ್ವರ ಸಂಸ್ಥಾನ ಮಠ ನಿಡವಂಚ. ಸಾಮೂಹಿಕ ಇಷ್ಟಲಿಂಗ ಪೂಜೆ ಕಾರ್ಯಕ್ರಮ. ಮಹಾಶಿವರಾತ್ರಿ ಸಾಮೂಹಿಕ ಇಷ್ಟಲಿಂಗ ಪೂಜೆ ದಿನಾಂಕ 26-2-2025ರ ಬುಧವಾರ ರಾತ್ರಿ 8 ಗಂಟೆಗೆ. ಸ್ಥಳ ಗುರುಭದ್ರೇಶ್ವರ ಸಂಸ್ಥಾನ ಮಠ ನಿಡವಂಚ. ಸಮ್ಮುಖ ಪೂಜ್ಯ ಶ್ರೀ ಮಾತೆ ಮೈತ್ರಾದೇವಿ ತಾಯಿಯವರು, ಗುರುಭದ್ರೇಶ್ವರ ಸಂಸ್ಥಾನ ಮಠ ನಿಡವಂಚ ಇವರಿಂದ ನೆರವೇರಲಿದೆ. ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣು ಬನ್ನಿ. ಮಹಾಶಿವರಾತ್ರಿಯ ಸಾಮೂಹಿಕ ಇಷ್ಟಲಿಂಗ ಪೂಜೆ ದಿನಾಂಕ 26-2-2025ರ ಬುಧವಾರ ರಾತ್ರಿ 8 ಗಂಟೆಗೆ. ಸ್ಥಳ ಗುರುಭದ್ರೇಶ್ವರ ಸಂಸ್ಥಾನ ಮಠ ನಿಡವಂಚ.